ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಜೆಪಿ ಪಕ್ಷದ ಆಂತರಿಕ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ನಾಲ್ಕು ಗೋಡೆಗಳ ನಡುವೆ ಇರಬೇಕಾದಂತಹ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದು ಕೂಡ ಶ್ರೀರಾಮುಲು ಅವರಿಗೆ ಬಿಜೆಪಿ ಪಕ್ಷದ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಮಾಡಿರುವಂತಹ ಅವಮಾನದಿಂದಾಗಿ ಇದು ಎರಡನೇ ಬಾರಿ ಶ್ರೀರಾಮುಲು ಅವರಿಗೆ ಬಿಜೆಪಿ ಪಕ್ಷದಿಂದ ಆಗತಾ ಇರುವಂತಹ ಅವಮಾನ. ಈ ಹಿಂದೆಯೂ ಕೂಡ ಒಂದು ಬಾರಿ ಇದೇ ರೀತಿಯಾಗಿ ಶ್ರೀರಾಮುಲು ಅವರಿಗೆ ಮಾಡಿದಂತಹ ಅವಮಾನದಿಂದ ಸಿಡಿದೆದ್ದಂತಹ ಶ್ರೀರಾಮುಲು ಅವರು ಅವರದ್ದೇ ಆದಂತಹ ಹೊಸ ಪಕ್ಷವೊಂದನ್ನೇ ಕಟ್ಟಿದ್ರು. ಆದರೆ ಈ ಬಾರಿ ಶ್ರೀರಾಮುಲು ಅವರಿಗೆ ಕಾಂಗ್ರೆಸ್ನಿಂದ ದೊಡ್ಡ ಆಫರ್ ಬಂದಿದೆ. ಅದು ಕೂಡ ಸ್ವತಃ Dk Shivakumar ಅವರಿಂದಲೇ ಈ ಒಂದು ದೊಡ್ಡ ಆಫರ್ ಶ್ರೀರಾಮುಲು ಅವರ ಮುಂದಿದೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ ಪಕ್ಷದಿಂದ ಶ್ರೀರಾಮುಲು ಅವರಿಗೆ ಬಂದಿರುವಂತಹ ಆಫರ್ ಏನು ಮತ್ತು ಶ್ರೀರಾಮುಲು ಅವರಿಗೆ ಈ ಆಫರ್ ಕೊಡೋದರ ಹಿಂದಿನ ಉದ್ದೇಶ Dk Shivakumar ಅವರಿಗೆ ಏನಿದೆ, ಈ ಆಫರನ್ನು ಶ್ರೀರಾಮುಲು ಅವರು ಒಪ್ಪಿಕೊಂಡ್ರ, ಆ ಎಲ್ಲ ವಿಚಾರವಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಶ್ರೀರಾಮುಲು ಅವರು ವಾಲ್ಮೀಕಿ ಸಮುದಾಯದ ಒಬ್ಬ ಮಾಸ್ ಲೀಡರ್ ಅಂದರೆ ತಪ್ಪಾಗೋದಿಲ್ಲ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕೆಂದರೆ ಶ್ರೀರಾಮುಲು ಅವರು ಆ ಸಮುದಾಯದಿಂದ ಬಂದು ಅಬ್ಬರಿಸಿದ ಪರಿ ಇದೆಯಲ್ಲ, ನಿಜಕ್ಕೂ ಕೂಡ ಅದು ಅದ್ಭುತ. Sathish Jarakiholi ಅವರಿದ್ದಾರೆ, ಆದರೆ Sathish Jarakiholi ಅವರು ಯಾವ ತರಹ ಅಂದರೆ ಅವರು ಅಬ್ಬರಿಸೋದಿಲ್ಲ, ಒಂದು ರೀತಿಯಾಗಿ ಅವರು ಸೈಲೆಂಟ್ ಆಗಿರುವಂತಹ ವರ್ಕರ್. ಕೊಟ್ಟ ಕೆಲಸವನ್ನು ಸೈಲೆಂಟ್ ಆಗಿಯೇ ತಮ್ಮ ತಂತ್ರಗಾರಿಕೆಯ ಮುಖಾಂತರ ಚಾಚೂ ತಪ್ಪದೆ ಮುಗಿಸುವಂತಹ, ಅಚ್ಚುಕಟ್ಟಾಗಿ ಮುಗಿಸುವಂತಹ ವರ್ಕರ್ Sathish Jarakiholi ಅವರು. ಆದರೆ ಶ್ರೀರಾಮುಲು ಅವರು ಆ ತರಹ ಅಲ್ಲ, ಒಬ್ಬ ಮಾಸ್ ಲೀಡರ್ ಶ್ರೀರಾಮುಲು ಅವರು. ಬಳ್ಳಾರಿಯಿಂದ ಬೆಂಗಳೂರಿನವರೆಗೂ ಕೂಡ ಅವರದ್ದೇ ಆದಂತಹ ಒಂದು ದೊಡ್ಡ ಅಭಿಮಾನಿ ವರ್ಗವೇ ಇದೆ. ನಿಜಕ್ಕೂ ಶ್ರೀರಾಮುಲು ಅವರ ವಿಚಾರವಾಗಿ ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಮತ್ತು ಬಿಜೆಪಿ ಪಕ್ಷಕ್ಕೆ ಶ್ರೀರಾಮುಲು ಅವರ ಕೊಡುಗೆ ಇದೆಯಲ್ಲ, ಅದು ಏನು ಸಣ್ಣ ಪುಟ್ಟ ಕೊಡುಗೆ ಅಂತೂ ಅಲ್ಲವೇ ಅಲ್ಲ. ಬಳ್ಳಾರಿ ವಿಭಾಗದಲ್ಲಿ ಬಿಜೆಪಿಯನ್ನು ಒಂದು ರೀತಿಯಾಗಿ ಒಂದು ದೃಢವಾಗಿ ಅಲ್ಲಿ ನಿಲ್ಲಿಸಿದ್ದೇ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ. ಆದರೆ ಈಗ ಇವರಿಬ್ಬರ ಮಧ್ಯೆಯೇ ಬಿರುಕು ಮೂಡಿರೋದು ಅದು ಇನ್ನೊಂದು ವಿಚಾರ. ಆದರೆ ಶ್ರೀರಾಮುಲು ಅವರು ಬಿಜೆಪಿ ಪಕ್ಷಕ್ಕೆ ಕೊಟ್ಟಿರುವಂತಹ ಆ ಒಂದು ಎಲ್ಲ ಕೊಡುಗೆಗಳನ್ನು ಮರೆತು ಯಾವುದೋ ಒಂದು ಸಣ್ಣ ಬೈ ಎಲೆಕ್ಷನ್ ವಿಚಾರವಾಗಿ ಶ್ರೀರಾಮುಲು ಅವರಿಗೆ ಕೋರ್ ಕಮಿಟಿ ಸಭೆಯಲ್ಲಿ ಈ ರೀತಿಯಾಗಿ ಅವಮಾನ ಮಾಡೋದಿದೆಯಲ್ಲ, ಈ ಒಂದು ಸೋಲಿಗೆ ನೀವೇ ಹೊಣೆ ಅಂತ ಅವಮಾನ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಅದು ಬಹಳ ಬೇಸರದ ಸಂಗತಿ. ಮತ್ತು ಶ್ರೀರಾಮುಲು ಅಂತಹ ಒಬ್ಬ ಮಾಸ್ ಲೀಡರ್ಗೆ ಅದು ಬಹಳ ಅವಮಾನ ಆದಂತಾಗತ್ತೆ. ಹಾಗಾಗಿಯೇ ಶ್ರೀರಾಮುಲು ಅವರು ಈಗ ಪಕ್ಷ ತೊರೆಯುವ ನಿರ್ಧಾರಕ್ಕೆ ಬಂದಿದ್ದಾರೆ. ಬೇರೆ ಬೇರೆ ಮಾಧ್ಯಮಗಳಲ್ಲಿ ಶ್ರೀರಾಮುಲು ಅವರ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದರೆ ಶ್ರೀರಾಮುಲು ಅವರು ಬಿಜೆಪಿಯಲ್ಲಿ ಬಹಳ ದಿನಗಳವರೆಗೆ ಇರೋದಿಲ್ಲ ಅನಿಸೋಕೆ ಶುರುವಾಗಿದೆ. ಯಾಕೆ ಅಂದರೆ ಈಗ ತಾನೇ ಒಂದು ಮಾಧ್ಯಮಗಳಲ್ಲಿ ಶ್ರೀರಾಮುಲು ಅವರು ಮಾತನಾಡ್ತಾ ಹೇಳ್ತಾರೆ, ಸುಮ್ಮನೆ ಇದ್ದರೆ ಇಲ್ಲಿ ಬೆಲೆಯೇ ಇರೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾರೆ. ನಿಜವಾದ ವರ್ಕರ್ಗೆ ಇಲ್ಲಿ ಬೆಲೆಯೇ ಇರೋದಿಲ್ಲ ಅನ್ನುವಂತಹ ಅರ್ಥದಲ್ಲಿ ಮಾತನಾಡ್ತಾರೆ. ಅಂದರೆ ಶ್ರೀರಾಮುಲು ಅವರು ಪಕ್ಷ ತೊರೆಯುವ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇನ್ನು ನಾಲ್ಕು ಗೋಡೆಗಳ ಮಧ್ಯೆ ನಡೆದಂತಹ ವಿಚಾರವನ್ನು ಮಾಧ್ಯಮಗಳ ಮುಂದೆ ತಂದು ಹೇಳೋದಿದೆಯಲ್ಲ, ಅದು ಕೂಡ ಬಿಜೆಪಿಯ ಹೈಕಮಾಂಡ್ಗೆ ಸೆಡ್ಡು ಹೊಡೆದ ಹಾಗೆ. ಸೊ ಆ ರೀತಿಯಾಗಿ ಶ್ರೀರಾಮುಲು ಅವರು ಅಲ್ಲಿಂದ ಎದ್ದು ಬಂದಿದ್ದಾರೆ ಅಂದರೆ ಅವರು ದೊಡ್ಡ ನಿರ್ಧಾರವನ್ನೇ ಮಾಡಿದ್ದಾರೆ ಅನ್ನೋದರ ಸೂಚನೆಯೂ ಕೂಡ ಗೊತ್ತಾಗ್ತದೆ. ಇದೆಲ್ಲದರ ಬೆನ್ನಲ್ಲಿ ಶ್ರೀರಾಮುಲು ಅವರಿಗೆ Dk Shivakumar ಅವರಿಂದ ದೊಡ್ಡ ಆಫರ್ ಒಂದು ಹೋಗಿದೆ. ಹಾಗಾದರೆ ಗೆಳೆಯರೆ, ಶ್ರೀರಾಮುಲು ಅವರಿಗೆ Dk Shivakumar ಅವರಿಂದ ಹೋಗಿರುವಂತಹ ಆ ದೊಡ್ಡ ಆಫರ್ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಶ್ರೀರಾಮುಲು ಅವರಿಗೆ ಒಂದು ಆಫರ್ Dk Shivakumar ಅವರು ಕೊಟ್ಟಿದ್ದಾರೆ. ಯಾಕೆ ಈ ಆಫರನ್ನು ಕೊಟ್ಟಿದ್ದಾರೆ ಅಂದರೆ, ಸದ್ಯಕ್ಕೆ Dk Shivakumar ಅವರು ಮುಖ್ಯಮಂತ್ರಿ ಆಗುವಂತಹ ಕನಸನ್ನು ಕಾಣ್ತಾ ಇದ್ದಾರೆ. ಹಾಗಾಗಿಯೇ ಶ್ರೀರಾಮುಲು ಅವರ ಸಪೋರ್ಟ್ Dk Shivakumar ಅವರಿಗೆ ಬೇಕೇ ಬೇಕು. ಆ ಒಂದು ಕಾರಣಕ್ಕಾಗಿ ಶ್ರೀರಾಮುಲು ಅವರಿಗೆ ಒಂದು ಆಫರನ್ನು ಕೊಟ್ಟಿದ್ದಾರೆ. ನೀವು ಏನಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ನಾನು ಮುಖ್ಯಮಂತ್ರಿ ಆಗುವ ಸನಿಹದಲ್ಲಿದ್ದೇನೆ, ನಾನು ಮುಖ್ಯಮಂತ್ರಿ ಆದರೆ ನಿಮ್ಮನ್ನು ಉಪಮುಖ್ಯಮಂತ್ರಿಯಾಗಿ ಮಾಡ್ತೀವಿ ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮನ್ನು KPCC ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅನ್ನುವಂತಹ ದೊಡ್ಡ ಆಫರನ್ನು ಶ್ರೀರಾಮುಲು ಅವರ ಮುಂದೆ ಇಟ್ಟಿದ್ದಾರೆ Dk Shivakumar ಅವರು. ಹಾಗಾದರೆ Dk Shivakumar ಈ ರೀತಿಯಾಗಿರುವಂತಹ ಆಫರ್ ಶ್ರೀರಾಮುಲು ಅವರ ಮುಂದೆ ಇಡೋದಕ್ಕೆ ಏನು ಕಾರಣ ಅಂತ ನೋಡೋದಾದರೆ, Dk Shivakumar ಅವರು ಯಾವ ತರಹ ವ್ಯಕ್ತಿ ಅಂದರೆ, ಅವರ ಬಾಣ ಒಂದು ಕಡೆ ಇರುತ್ತೆ, ಆದರೆ ಅವರ ಗುರಿಯೇ ಇನ್ನೊಂದು ಕಡೆ ಇರುತ್ತೆ. ಆ ತರಹದ ವ್ಯಕ್ತಿ Dk Shivakumar ಅವರು. ಶ್ರೀರಾಮುಲು ಅವರಿಗೆ ಈ ಆಫರನ್ನು ಕೊಡೋದರ ಹಿಂದಿನ ಸೀಕ್ರೆಟ್ ಏನಪ್ಪ ಅಂದರೆ, ಶ್ರೀರಾಮುಲು ಅವರಿಗೆ ಈ ಆಫರ್ ಕೊಟ್ಟರೆ ಪಕ್ಷದಲ್ಲಿ ಇರುವಂತಹ Dk Shivakumar ಅವರಿಗೆ ಅಡ್ಡ ಆಗಿರುವಂತಹ Sathish Jarakiholi ಅವರಿಗೆ ಟಕ್ಕರ್ ಕೊಟ್ಟ ಹಾಗೆ ಆಗತ್ತೆ. ಈಗ Dk Shivakumar ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಸನಿಹದಲ್ಲಿದ್ದಾರೆ, ಅದಕ್ಕೆ ಅಡ್ಡಗಾಲು ಹಾಕ್ತಾ ಇರೋದು ಅಥವಾ ಅದಕ್ಕೆ ಒಂದು ಆಗದೇ ಇರುವ ರೀತಿಯಲ್ಲಿ ತಂತ್ರಗಾರಿಕೆಯನ್ನು ರೂಪಿಸ್ತಾ ಇರೋದು ಯಾರು? Sathish Jarakiholi ಅವರು. Sathish Jarakiholi ಅವರನ್ನ ನೇರವಾಗಿ ಎದುರು ಹಾಕೊಂಡು ಬಿಟ್ಟರೆ Sathish Jarakiholi ಅವರ ಹಿಂದೆ ಒಂದು ದೊಡ್ಡ ಸಮುದಾಯವೇ ಇದೆ, ಅದರ ಜೊತೆಗೆ ಅಹಿಂದ ಮತಗಳಿವೆ. ಕಾಂಗ್ರೆಸ್ ಪಕ್ಷದಲ್ಲಿ ಅಹಿಂದ ಮತಗಳನ್ನು ಸೆಳೆಯುವಂತಹ ವ್ಯಕ್ತಿಗಳು ಅಂದರೆ ಅದು ಸಿದ್ದರಾಮಯ್ಯನವರಿದ್ದರು, ಆ ನಂತರದ ಸ್ಥಾನದಲ್ಲಿ Sathish Jarakiholi ಅವರಿದ್ದಾರೆ. ಅವರನ್ನ ಬಿಟ್ಟರೆ ಅಹಿಂದ ಮತಗಳನ್ನು ಸೆಳೆಯುವ ಮತ್ತೊಬ್ಬ ಲೀಡರ್ ಇಲ್ಲ. ಸೊ ಹಾಗಾಗಿಯೇ ಇನ್ನೊಬ್ಬ ಲೀಡರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆತಂದು ಬಿಟ್ಟರೆ ತಾವು ಕೂಡ ಸೇಫ್ ಆಗಬಹುದು ಮತ್ತು ತಮ್ಮ ಒಂದು ಕಾರ್ಯವನ್ನು ಕೂಡ ಸಾಧನೆ ಮಾಡಿಕೊಳ್ಳೋದರ ಜೊತೆಗೆ ತಮ್ಮ ಪವರ್ ಕೂಡ ಹೆಚ್ಚಿಗೆ ಆಗತ್ತೆ. ಸೊ ಹಾಗಾಗಿಯೇ ಅಹಿಂದ ನಾಯಕರ ಆ ಒಂದು ಅಬ್ಬರವನ್ನು ಕಡಿಮೆ ಮಾಡೋದಕ್ಕೆ ಮತ್ತೊಬ್ಬ ಅಹಿಂದ ನಾಯಕನಿಂದಲೇ ಸಾಧ್ಯ ಅನ್ನೋದು Dk Shivakumar ಅವರಿಗೆ ಚೆನ್ನಾಗಿಯೇ ಗೊತ್ತಿದೆ. ಸೊ ಈ ತರಹದ ಪರಿಸ್ಥಿತಿಯಲ್ಲಿ ಶ್ರೀರಾಮುಲು ಅವರಿಗೆ ಈ ರೀತಿಯಾಗಿರುವಂತಹ ಅವಮಾನ BJPಯಲ್ಲಿ ಆಗಿರೋದಕ್ಕೆ ಅವರನ್ನು ಅಲ್ಲಿಂದ ಕರೆದುಕೊಂಡು ಬಂದು ಸೂಕ್ತವಾದಂತಹ ಸ್ಥಾನಮಾನವನ್ನು ಕೊಟ್ಟರೆ ಅದು ಕೂಡ Dk Shivakumar ಅವರ ಪವರ್ ಹೆಚ್ಚಿಸುತ್ತೆ. ಮತ್ತು ಇಲ್ಲಿ ಇನ್ನೊಂದು ಗಮನಿಸಬೇಕಾದಂತಹ ಅಂಶ ಏನು ಅಂದರೆ, ಶ್ರೀರಾಮುಲು ಅವರು ಕೂಡ ವಾಲ್ಮೀಕಿ ಸಮುದಾಯದ ಪ್ರಬಲ ನಾಯಕರು, Sathish Jarakiholi ಅವರು ಕೂಡ ವಾಲ್ಮೀಕಿ ಸಮುದಾಯದ ಪ್ರಬಲ ನಾಯಕರು. ಒಂದು ವೇಳೆ Sathish Jarakiholi ಅವರನ್ನ ಮೀರಿದರೆ ಇಲ್ಲಿ ಅಹಿಂದ ಓಟ್ಗಳು ಮತ್ತು ವಾಲ್ಮೀಕಿ ಸಮುದಾಯದ ಓಟ್ಗಳು Dk Shivakumar ಅವರ ಪರವಾಗಿ ಅವರ ಬೆನ್ನಿಗೆ ನಿಲ್ಲತ್ತೆ. ಯಾಕೆ ಅಂದರೆ ಅಲ್ಲಿ ಶ್ರೀರಾಮುಲು ಅವರು ಇರ್ತಾರೆ. ಶ್ರೀರಾಮುಲು ಅವರಿಗೆ ಕರೆದು ಸೂಕ್ತವಾದಂತಹ ಸ್ಥಾನಮಾನವನ್ನು ಕೊಟ್ಟಿದ್ದು Dk Shivakumar. ಹಾಗಾಗಿಯೇ Dk Shivakumar ಅವರ ಪರವಾಗಿ ಶ್ರೀರಾಮುಲು ಅವರು ನಿಲ್ತಾರೆ. ಈ ರೀತಿಯಾಗಿರುವಂತಹ ಹೊಸ ತಂತ್ರಗಾರಿಕೆಯನ್ನು ಈಗ Dk Shivakumar ಅವರು ಹೂಡಿದ್ದಾರೆ. ಶ್ರೀರಾಮುಲು ಅವರಿಗೆ ನೇರವಾಗಿರುವಂತಹ ಆಫರನ್ನು ಕೊಟ್ಟಿದ್ದಾರೆ. ನೀವು ಸ್ವತಂತ್ರ ಪಕ್ಷ ಕಟ್ಟೋದು ಅದು ಯಾವುದು ಬೇಡ, ನೇರವಾಗಿ ನೀವು ನಮ್ಮ ಪಕ್ಷಕ್ಕೆ ಬನ್ನಿ ಅನ್ನುವಂತಹ ಆಫರ್ ಕೊಟ್ಟಿದ್ದಾರೆ. ಈ ಆಫರನ್ನು ಶ್ರೀರಾಮುಲು ಅವರು ಒಪ್ಪಿಕೊಳ್ಳುವ ಸಾಧ್ಯತೆಗಳು ಮತ್ತು ಒಪ್ಪಿಕೊಳ್ಳದೇ ಇರುವಂತಹ ಸಾಧ್ಯತೆಗಳ ಬಗ್ಗೆ ಹೇಳೋದಾದರೆ, ಮೊದಲಿಗೆ ಒಪ್ಪಿಕೊಳ್ಳುವ ಸಾಧ್ಯತೆಗಳ ಬಗ್ಗೆ ಹೇಳ್ತೀನಿ. ಈ ಆಫರನ್ನು ಶ್ರೀರಾಮುಲು ಅವರು ಯಾಕಪ್ಪ ಒಪ್ಕೊಳ್ಬೇಕು ಅಂದರೆ, ಗೆಳೆಯರೆ, ಸದ್ಯಕ್ಕೆ ಯಾವುದೇ ರೀತಿಯಾಗಿರುವಂತಹ ಚುನಾವಣೆ ಇಲ್ಲ ಮತ್ತು ಇಲ್ಲಿ ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನ ಸಿಗುತ್ತೆ. DCM ಮತ್ತು KPCC ಅಧ್ಯಕ್ಷ ಸ್ಥಾನ ಅಂದರೆ ಅದು ಬಹಳ ಸಣ್ಣ ಹುದ್ದೆ ಅಂತೂ ಅಲ್ವೇ ಅಲ್ಲ, ಅವು ಪ್ರಬಲ ಖಾತೆಗಳು. ಅದರ ಜೊತೆಗೆ 2028ರ ಎಲೆಕ್ಷನ್ ಹೊತ್ತಿಗಾಗಲೇ Dk Shivakumar ಅವರ ಜೊತೆಗೆ ಸೇರಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಪಡಿಸಿ ಕರ್ನಾಟಕದಲ್ಲಿ ಮತ್ತೊಂದು ಪವರ್ ಹೌಸ್ ಆಗೋದಕ್ಕೆ ಶ್ರೀರಾಮುಲು ಅವರಿಗೆ ಬಹಳ ಒಳ್ಳೆಯ ಅವಕಾಶ ಇದು. ಮತ್ತು ಶ್ರೀರಾಮುಲು ಅವರು ತಮ್ಮ ಪ್ರಭಾವವನ್ನು ರಾಜ್ಯವ್ಯಾಪಿ ವ್ಯಾಪಿಸಿಕೊಳ್ಳೋದಕ್ಕೆ, ಈಗಲೂ ಇದೆ, ಮತ್ತಷ್ಟು ವ್ಯಾಪಿಸಿಕೊಳ್ಳೋದಕ್ಕೆ ಇದು ಅಂತೂ ಬಹಳ ಒಳ್ಳೆಯ ಅವಕಾಶ. ಆ ಒಂದು ಕಾರಣಕ್ಕಾಗಿ ಈ ಆಫರನ್ನು ಅವರು ಒಪ್ಪಿಕೊಳ್ಳಬಹುದು. ಇನ್ನು ಒಪ್ಪಿಕೊಳ್ಳದೇ ಇರುವಂತಹ ಸಾಧ್ಯತೆಗಳ ಬಗ್ಗೆ ಹೇಳೋದಾದರೆ, Dk Shivakumar ಅವರು ಇಲ್ಲಿ ಆಫರ್ ಏನನ್ನ ಕೊಟ್ಟಿದ್ದಾರೆ ಮತ್ತು ಯಾಕಾಗಿ ಕೊಟ್ಟಿದ್ದಾರೆ ಅನ್ನೋ ಶ್ರೀರಾಮುಲು ಅವರಿಗೆ ಚೆನ್ನಾಗಿಯೇ ಗೊತ್ತಿರುತ್ತೆ. Sathish Jarakiholi ಅವರನ್ನ ಮಣಿಸೋಕಾಗಿಯೇ Dk Shivakumar ಅವರು ಈ ರೀತಿಯಾಗಿರುವಂತಹ ಆಫರ್ ಕೊಟ್ಟಿದ್ದಾರೆ ಅನ್ನೋದು ಶ್ರೀರಾಮುಲು ಅವರಿಗೆ ಬಹಳ ಚೆನ್ನಾಗಿ ಗೊತ್ತು ಮತ್ತು ಅದು ಓಪನ್ ಸೀಕ್ರೆಟ್ ಕೂಡ. ಹಾಗಾಗಿ ತಮ್ಮದೇ ಸಮುದಾಯದ ಮತ್ತೊಬ್ಬ ಪ್ರಬಲ ನಾಯಕನನ್ನ ವಿರೋಧ ಕಟ್ಟಿಕೊಳ್ಳೋದು, ಪ್ರಬಲ ನಾಯಕನ ವಿರೋಧ ಕಟ್ಟಿಕೊಳ್ಳುವಂತಹ ಸಾಧ್ಯತೆ ಬಹಳ ಕಡಿಮೆ. ಯಾಕಪ್ಪ ಸುಮ್ಮನೆ ವಿರೋಧ ಕಟ್ಟಿಕೊಳ್ಳೋದು? ಈಗ Sathish Jarakiholi ಅವರು ಮತ್ತು ಶ್ರೀರಾಮುಲು ಅವರು ಬಹಳ ಚೆನ್ನಾಗಿಯೇ ಇದ್ದಾರೆ, ಬಹಳ ಆತ್ಮೀಯರಾಗಿಯೂ ಕೂಡ ಇದ್ದಾರೆ. ಸೊ ಹಾಗಾಗಿ ಅವರ ವಿರೋಧ ಯಾಕೆ? ಸದ್ಯಕ್ಕೆ ಇದು ಬೇಡವೇ ಬೇಡ. BJP ಪಕ್ಷವನ್ನು ತೊರೆದು ಸ್ವತಂತ್ರವಾಗಿ ಸೈಲೆಂಟಾಗಿ ಸದ್ಯಕ್ಕೆ ಇದ್ದು ಬಿಡೋಣ.
ಮುಂದೆ ನೋಡೋಣ ಅನ್ನುವಂತಹ ಮನಸ್ಥಿತಿಯೂ ಕೂಡ ಶ್ರೀರಾಮುಲು ಅವರಿಗೆ ಇರಬಹುದು. ಒಟ್ಟಾರೆಯಾಗಿ ಶ್ರೀರಾಮುಲು ಅವರನ್ನು ಕೆಣಕಿ BJP ತನ್ನ ಕಾಲ ಮೇಲೆ ತಾನು ಕಲ್ಲು ಹಾಕ್ಕೊಂಡಿದೆ ಅಂದರೆ ತಪ್ಪಾಗೋದಿಲ್ಲ. ಇದು BJPಯ ಹೈಕಮಾಂಡ್ಗೆ ಬೇಕಿರಲಿಲ್ಲ ಅಂತ ನನಗನ್ಸತ್ತೆ. ಯಾಕೆಂದರೆ ಮೊದಲೇ ಇಲ್ಲಿ ಸಾವಿರಾರು ಸಮಸ್ಯೆಗಳಿದೆ, ಪಕ್ಷ ಸಂಘಟನೆ ಅವೆಲ್ಲವೂ ಕೂಡ ಆಗಬೇಕು. ಅಂತಹ ಸಮಯದಲ್ಲಿ ಈ ರೀತಿಯಾಗಿರುವಂತಹ ಇಶ್ಯೂ BJPಗೆ ಬೇಕಿರಲಿಲ್ಲ ಅನ್ಸತ್ತೆ. ಆನಂತರದಲ್ಲಿ ವಿಜಯೇಂದ್ರ ಅವರು ಕೂಡ ಈ ವಿಚಾರವಾಗಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಹೇಳೋದರ ಬದಲು ಸೈಲೆಂಟ್ ಆಗಿದ್ದಿದ್ದು ಕೂಡ ಬಹಳ ಒಂದು ಬೇಸರದ ಸಂಗತಿ BJPಗೆ. ಏನನ್ಸತ್ತೆ ಗೆಳೆಯರೆ ನಿಮಗೆ ಈ ರೀತಿಯಾಗಿ ಶ್ರೀರಾಮುಲು ಅವರನ್ನು ಕೆಣಕಿ BJP ತಪ್ಪು ಮಾಡ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.